ಬಂಧುಗಳೇ, ಯಾರಿಗೆಲ್ಲ ಮೆಣಸಿನ್ಕಾಯಿ ಬಜ್ಜಿ ಇಷ್ಟ ಅನ್ನುವರು ಒಂದು ಮುತ್ತಿನಂಥ ಕಮೆಂಟ್ ಹಾಕ್ರಿ, ಒಂದೇ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂದ್ರೆ ಹೆಂಗೆ ಅಂದ್ರೆ ಹಂಗೆ ಮಾಡೋದಲ್ರಿ, ಅದಕ್ಕೊಂದು ಪದ್ಧತಿ ಅಂತ ಐತ್ರಿ. ಅದು ಏನಪ್ಪ ಅಂತಂದ್ರೆ ಅರ್ಧ ಮೆಣಸಿನ್ಕಾಯಿ ಹಿಟ್ಟಿನೊಳಗೆ ಇರ್ಬೇಕ್ರಿ, ಅರ್ಧ ಮೆಣಸಿನ್ಕಾಯಿ ಹಿಂಗೆ ಹೊರಗಡೆ ಕಾಣ್ಬೇಕ್ರಿ. ಈ ಪದ್ಧತಿ ಒಳಗೆ ನಾವು ಮಾಡಿದ್ವಂದ್ರೆ 3 ಬೆನಿಫಿಟ್ ಅದಾವ್ರಿ. ಅದು ಏನಪ್ಪ ಮೊದಲೇ ಬೆನಿಫಿಟ್ ಅಂತಂದ್ರೆ, ಒಂದು ಬಜ್ಜಿ ಹಿಟ್ಟಿನೊಳಗೆ 2 ಬಜ್ಜಿ ಮಾಡ್ತೀವ್ರಿ. ಮತ್ತು ಈ ರೀತಿಯಾಗಿ ಗೂಡು ಗೂಡು ಆಗತ್ತೆ ರೀ, ಫ್ಲಫಿ ಆಗುತ್ತೆ, ಮತ್ತು ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗತ್ತೆ ರೀ. ಮೆಣಸಿನ್ಕಾಯನ್ನು ಯಾರೂ ಬೀಸಾಕಂಗಿಲ್ಲ ರೀ. ಮೆಣಸಿನ್ಕಾಯಿ ಬಜ್ಜಿ ತಿನ್ಬೇಕಂದ್ರೆ ಮೆಣಸಿನ್ಕಾಯಿ ಬೀಸಾಕಿ ಮ್ಯಾಲಿನ ತೊಗಟಿ ತಿನ್ನೋದ್ರಿಂದ ಏನೂ ಮಜಾ ಇರಲ್ರಿ. ಮೆಣಸಿನ್ಕಾಯಿ ಕಡ್ಕೊಂಡು ತಿನ್ನೋದ್ರಿಂದ ನಾವು ಬಜ್ಜಿನ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ಕೊತ ತಿನ್ಬೋದು ರೀ. ಅದು ಒಂದು ಟೇಸ್ಟ್ ಸೂಪರ್ ಆಗಿರ್ತೈತೆ ರೀ, ಒಂದು ಮಜಾ ಕೊಡ್ತೈತೆ ರೀ. ತುಂಬ ಕ್ರಿಸ್ಪಿ ಆಗಿರುವಂಥ, ಗರಿ ಗರಿ ಆಗಿರುವಂಥ ಈ ಮೆಣಸಿನ್ಕಾಯಿ ಬಜ್ಜಿಯನ್ನು ಯಾವ ರೀತಿಯಾಗಿ ಮಾಡೋದಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗೀನಿ ರೀ. ಬರ್ರಿ ಹಂಗಾದ್ರೆ ಈ ತುಂಬ ರುಚಿಯಾಗಿರುವಂಥ ಒಂದು ಪದ್ಧತಿಯಲ್ಲಿ ಮಾಡುವಂಥ ಈ ಮೆಣಸಿನ್ಕಾಯಿ ಬಜ್ಜಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಬರ್ರಿ, ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಮೆಣಸಿನ್ಕಾಯಿ ಬಜ್ಜಿ ಮಾಡೋಕೆ ಮೆಣಸಿನ್ಕಾಯಿ ಬೇಕ್ರಿ. ಈ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕಂದ್ರೆ ಸ್ವಲ್ಪ ದಪ್ಪನ ಮೆಣಸಿನ್ಕಾಯಿ ತೊಗೋಬೇಕ್ರ. ಮುಂದಿನ ಭಾಗನ ಸ್ವಲ್ಪ ಕಟ್ ಮಾಡಿರಿ, ತುದಿನ ನಡಮಧ್ಯ ಸೀಳ್ರಿ. ಸೀಳಿ ಒಂದಿಷ್ಟು ಮೆಣಸಿನ್ಕಾಯಿ ಬೀಜನ ತೆಗೀರಿ, ಒಂದಿಷ್ಟು ಉಳಿಸ್ರಿ. ಅಂದ್ರೆ ಖಾರ ಇತ್ತಂದ್ರೆ ರೀ, ಖಾರ ಇತ್ತಂದ್ರೆ ನಾವು ಮೆಣಸಿನ್ಕಾಯಿ ಬೀಜ ತೆಗಿಯೋದ್ರಿಂದ ಖಾರ ಕಮ್ಮಿ ಆಗತ್ತೆ ರೀ. ಖಾರ ಕಮ್ಮಿ ಇತ್ತಂದ್ರೆ ತೆಗಿಯೋ ಅವಶ್ಯಕತೆ ಏನೂ ಇಲ್ಲರಿ. ಈ ಎಲ್ಲ ಮೆಣಸಿನ್ಕಾಯಿನೂ ಹಿಂಗೆ ನಾವು ಕಟ್ ಮಾಡ್ಕೊಂಡು ಬರೋಣ್ರಿ. ಈಗ ಎಲ್ಲ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಡಾತು ಪಕ್ಕಕ್ಕೆ ಇಡ್ರಿ. ಒಂದು ಕಪ್ ತಗೊಳ್ರಿ, ಅದ್ರೊಳಗೆ ಜೀರಿಗೆಯನ್ನು ಹುರಿದು ಪೌಡ್ರ್ ಮಾಡ್ಕೊಂಡಿರುವಂಥ ಪೌಡರ 4 ಭಾಗ ರೀ, 1 ಭಾಗ ಉಪ್ಪು ಹಾಕ್ರಿ. ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ನಮ್ಮ ಉಪ್ಪು ಜೀರಿಗೆ ಚಲೋತ್ನಾಗ ಮಿಕ್ಸ್ ಆಗ್ಬೇಕ್ರಿ. ಅಂದ್ರೆ ಒಂದೊಂದು ಕಡೆ ಉಪ್ಪು ಒಂದೊಂದು ಕಡೆ ಜೀರಿಗೆ ಪುಡಿ ಆಗಂಗಿಲ್ಲ ರೀ. ಈಗ ನಾವು ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಐತಲ್ರಿ, ಅದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟೇ ತುಂಬ್ರಿ. ನಾವು ಎಷ್ಟು ಮಸಾಲೆ ತುಂಬ್ತೀವಿ ಅಷ್ಟೇ ರುಚಿ ಆಗತ್ತೆ ರೀ. ಎಲ್ಲನೂ ಹಿಂಗೆ ತುಂಬ್ಕೊಂಡು ಬರೋಣ್ರಿ ನಾವು. ಈಗೆಲ್ಲ ತುಂಬಿ ರೆಡಿ ಆತ್ರಿ, ಪಕ್ಕಕ್ಕೆ ಇಡ್ರಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ರಿ, ಅದ್ರೊಳಗೆ 1 ಕಪ್ಪಿನಷ್ಟು ಕಡಲೆ ಹಿಟ್ಟು ಹಾಕೊಳ್ರಿ. ರುಚಿಗನುಸಾರ ಉಪ್ಪು ಹಾಕ್ರಿ, 1 ಚಮಚದಷ್ಟು ಅಜಿವಾನ, 1 ಚಮಚದಷ್ಟು ಜೀರಿಗೆ, 1 ಚಿಟಿಕೆ ಸೋಡಾ ಹಾಕ್ರಿ. ಹಾಕಿ ಚಲೋತ್ನಂಗೆ ಮಿಕ್ಸ್ ಮಾಡಿರಿ. ಮಾಡಿ ಸ್ವಲ್ಪನ ನೀರು ಹಾಕಿ ಇದನ್ನ ಕಲಸ್ಬೇಕ್ರಿ. ಒಂದೇ ಸಲ ಭಾಳ ನೀರು ಹಾಕಾಕ ಹೋಗಬೇಡ್ರಿ. ಈಗ ಈ ಹಿಟ್ಟು ಪರ್ಫೆಕ್ಟ್ ಐತ್ರಿ. ಇಷ್ಟು ಗಟ್ಟಿಗೆನೇ ಇರ್ಬೇಕ್ರಿ ನಮಗೆ, ಅಂದ್ರೆ ನಮ್ಮ ಬಜ್ಜಿ ಎಣ್ಣೆ ಕುಡಿಯಂಗಿಲ್ಲ ರೀ. ಈಗ ಇದನ್ನ ಒಂದು 5 ನಿಮಿಷ ಗರ್ರ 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 ತಿರ್ಗಿಸ್ರಿ, ಹಿಟ್ಟು ನೀರಾಗತ್ತೆ ರೀ. ಹಿಂಗೆ ಮಾಡೋದ್ರಿಂದ ನೋಡ್ರಿ ನಮ್ಮ ಬಜ್ಜಿ ಫ್ಲಫಿ ಆಗ್ತಾವ್ರಿ, ಗೂಡು ಗೂಡು ಆಗ್ತಾವ್ರಿ, ಹಳ್ಳಿ ಥರ ಆಗ್ತಾವ್ರಿ, ಮೇಲೆ ಕ್ರಿಸ್ಪಿ ಆಗ್ತಾವ್ರಿ. ಈಗ ನೋಡ್ರಿ ಹಿಂಗೆ ಫೋಲ್ಡಿಂಗ್ ಫೋಲ್ಡಿಂಗ್ ಬೀಳ್ಬೇಕ್ರಿ. ಇದು ಪರ್ಫೆಕ್ಟ್ ಐತ್ರಿ. ಈಗ ಮೆಣಸಿನ್ಕಾಯನ್ನು ಯಾವ ರೀತಿಯಾಗಿ ಹಿಟ್ಟಿನೊಳಗೆ ಅದ್ದಬೇಕಂತ ತೋರಿಸ್ತೀನಿ ನೋಡ್ರಿ. ಈಗ ಕಟ್ ಮಾಡಿ ಮಸಾಲೆ ತುಂಬಿದ ಭಾಗನ ಹಿಟ್ಟಿನೊಳಗೆ ಹಿಂಗೆ ಮುಣಗಿಸ್ಬೇಕ್ರಿ. ಪೂರ್ತಿ ಮುಣಗಿಸ್ರಿ ನೋಡ್ರಿ.
ಈಗ ಪೂರ್ತಿ ಮುಣಗಿಸಿ ಅರ್ಧ ಹಿಟ್ಟನ್ನು ನಾವು ಹಿಂಗೇನು ಮಾಡ್ಬೇಕ್ರಿ, ಅಂಚಿಗೆ ಸವ್ರು ಬಿಡ್ಬೇಕ್ರಿ. ನೀವು ಯಾವುದೇ ಪಾತ್ರೆ ತಗೋರಿ ಅದು ಸವ್ರ್ಬೇಕ್ರಿ. ಎಣ್ಣೆ ಒಳಗೆ ಕೂಡ ಸೇಮ್ ಹಿಂಗೆ ತೋರ್ ಮಾಡ್ಬೇಕ್ರೆ. ನಾವು ಎಣ್ಣೆ ಒಳಗೆ ಹಾಕುವಾಗ ನೀಟಾಗಿ ನಿಮಗೆ ಕಾಣಂಗಿಲ್ಲ ಅಂದ್ಕೊಂಡು ನಾ ಸಪ್ರೇಟಾಗಿ ತೋರಿಸಿದ್ದೀನಿ ರೀ. ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ದೀನಿ ರೀ ಆಲ್ರೆಡಿ. ಅದ್ರೊಳಗೆ ಮೊದಲ ಸ್ವಲ್ಪ ಹಿಟ್ಟು ಹಾಕಿ ಚೆಕ್ ಮಾಡ್ಕೊರಿ. ಅದು ಟಕ್ಕನ ಮ್ಯಾಲೆ ಎದ್ದು ಬಂತು ಅಂದಾಗ ಒಂದೊಂದು ಒಂದೊಂದು ಮೆಣಸಿನ್ಕಾಯಿ ಅದ್ದೆದ್ದಿ ಹಿಂಗಿದ್ರೊಳಗೆ ಬಿಡ್ರಿ. ಆ ಎಣ್ಣೆ ಒಳಗೆ ಎಷ್ಟು ಹಿಡಿತೈತಿ ಅಷ್ಟೇ ಬಿಡ್ರಿ. ಎಣ್ಣೆ ಚಲೋತ್ನ್ಯಾಂಗೆ ಕಾದ ನಂತರ ಫ್ಲೇಮನ್ನು ಲೋ ಮಾಡಿ ನಾವು ಮೆಣಸಿನ್ಕಾಯಿಯನ್ನು ಬಜ್ಜಿಯನ್ನು ಹಾಕ್ಬೇಕ್ರಿ. ಹಿಂಗೆ ನಾವು ಹೈ ಫ್ಲೇಮ್ ಇಟ್ಟು ಹಾಕಿದ್ವಿ ಅಂದ್ರೆ ಮ್ಯಾಲೆ ಕೆಂಪಾಗ್ಬಿಡ್ತತ್ರೆ. ಅವಾಗ ಮೆಣಸಿನ್ಕಾಯಿ ಬಜ್ಜಿ ಫ್ಲಫಿ ಆಗಂಗಿಲ್ಲ ರೀ, ಗಟ್ಟಿಗಾಗತ್ತೆ ರೀ, ಗೂಡು ಗೂಡು ಆಗಂಗಿಲ್ಲ ರೀ. ಎಣ್ಣೆ ಚಲೋತ್ನ್ಯಾಂಗೆ ಕಾದ ನಂತರ ಫ್ಲೇಮ್ ಲೋ ಮಾಡಿ ಅದ್ರೊಳಗೆ ಎಷ್ಟು ಹಿಡಿತೈತೆ ಅಷ್ಟು ಹಿಂಗೆ ನಾ ತೋರಿಸಿದ್ನಲ್ರಿ, ಅದ ಪದ್ಧತಿ ಒಳಗೆ ಬಜ್ಜಿಯನ್ನು ಮಾಡಿದ್ರಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಬಜ್ಜಿ ಆಗ್ತಾವ್ರಿ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಹೇರಳವಾಗಿರುವಂಥ ಬಜ್ಜಿ, ಗೂಡು ಗೂಡಾಗಿರುವಂಥ ಬಜ್ಜಿ, ಹಳ್ಳಿ ಥರ ಇರುವಂಥ ಮೇಲೆ ಕ್ರಿಸ್ಪಿ ಆಗಿರುವಂಥ ಬಜ್ಜಿ ರೆಡಿ ಆಗ್ತಾವ್ರೆ. ಈಗ ಎರಡೂ ಕಡೆ ಹೊಳ್ಳಸ್ಕೊಂತ ಹೊಳ್ಳಸ್ಕೊಂತ ನಾವು ಏನು ಮಾಡ್ಬೇಕ್ರಿ, ಹೊಂಬಣ್ಣ ಬರುವಂಗೆ ಲೋ ಫ್ಲೇಮ್ನೊಳಗನ ಚಲೋತ್ನ್ಯಾಗ ನಾ ಫ್ರೈ ಮಾಡ್ಕೊಂಡು ನೋಡ್ರಿ. ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಎಣ್ಣೆ ಭಾಳ ಚಲೋತ್ನ್ಯಾಗ ಕಡಕ್ ಆದಿತ್ತು ಅಂತಂದ್ರೆ ಫ್ಲೇಮ್ ಲೋ ಮಾಡಿ ಪ್ರೊಸೀಜರ್ ಮುಗಿಯೋವರೆಗೆ ನಾವು ಲೋ ಫ್ಲೇಮ್ನೊಳಗೆ ಚಲೋತ್ನ್ಯಾಗ ಫ್ರೈ ಮಾಡ್ಕೋಬೇಕ್ರೆ. ಈವನ್ ಆಗಿರುವಂಥ ಬಣ್ಣ ಬರ್ತೈತ್ರಿ. ಈಗ ನೋಡ್ರಿ ಚಲೋತ್ನ್ಯಾಗ ನಮ್ಮ ಬಣ್ಣ ಬಂದೈತೆ ನೋಡ್ರಿ. ಎಲ್ಲಿ ಹೆಚ್ಚು ಕಮ್ಮಿ ಅಂತೂ ಎಲ್ಲಿ ಕಾಣಕತ್ತಿಲ್ರಿ ನಿಮ್ಗೆ. ಒಂದು ಹೆಚ್ಚು ಫ್ರೈ ಆಗೈತಿ, ಒಂದು ಕಮ್ಮಿ ಫ್ರೈ ಆಗೈತಿ, ಒಂದು ಕಡೆ ಕೆಂಪ ಒಂದು ಕಡೆ ಬೆಳ್ಳ ಕಾಣಕತ್ತೈತನ್ರಿ. ಒಂದೇ ಕಲರ್ ಬಂದೈತೆ ನೋಡ್ರಿ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ಬಜ್ಜಿ, ವಾವ್ ಸೂಪರ್ ಆಗಿರುವಂಥ ಬಜ್ಜಿ ರೆಡಿ ಆತ್ರೆ. ಈಗ ನೋಡ್ರಿ ನಮ್ದು ಎಷ್ಟು ಗೂಡು ಗೂಡಾಗೈತೆ, ಎಷ್ಟು ಫ್ಲಫಿ ಆಗೈತೆ. ಹಿಂಗೆ ಬಜ್ಜಿ ಮಾಡಿದ್ರೆ ಅಂದ್ರೆ ನೋಡ್ರಿ ಎಷ್ಟು ತಿಂತೀವಿ ಲೆಕ್ಕನ ಹತ್ತಂಗಿಲ್ರಿ. ಈಗ ಕಟ್ ಮಾಡಿ ಕೂಡ ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರದಿಲ್ರಿ ಹೆಂಗೆ ಕಟ್ಟಾಯಿತು, ಎಷ್ಟು ಸೌಂಡ್ ಬಂತು, ಕ್ರಿಸ್ಪಿ ಸೌಂಡ್ ಹೆಂಗೆ ಬಂತಂತೇಳಿ. ಈಗ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರಲ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂಥೇಳಿ. ಸೂಪರ್ ಆಗೈತ್ರಿ. ನಂಬರ್ 1 ಮಿರ್ಚಿ ಬಜ್ಜಿ ರೀ. ಟ್ರೈ ಮಾಡಿರಿ. Thanks for watching. Bye.